ಇದು ನನ್ನ ಮುಂದಿನ ಸಿನಿಮಾ ಕೋರ ಅಂತ. ಮೂರ್ತಿ ಅಣ್ಣ ಹೇಳ್ದಾಗೆ ನಮ್ಮ ನಿರ್ಮಾಪಕರು ಹಾಗೂ ನಟರು. ಕೋರ ಅಂತ ಟೈಟ್ಲ್ ಬಂದಿದ್ದ ಉದ್ದೇಶ ಇಷ್ಟೇ. ಅವರು ಸುಮಾರು ಕೊರಗಜ್ಜ ಬಗ್ಗೆ ಅಪಾರ ಒಂದು, ಆ ದೈವ ಬಗ್ಗೆ ಅಪಾರ ಒಂದು ಅಭಿಮಾನ ಇಟ್ಕೊಂಡಿದ್ದಂಥವ್ರು. ಬಹುಶಃ ನನಗೆ ಗೊತ್ತಿರೋಂಗೆ ತಿಂಗ್ಳಿಗೆ ಒಂದು ಎರಡು ಸಲ ಆದರೂ ಅವರು ಕೊರಗಜ್ಜ ಬಂದು ಕೋಲ ಮಾಡಿಸೋದಾಗಲಿ, ಆ ಒಂದು ಪೂಜೆ ಮಾಡಿಸೋದಾಗಲಿ ಮಾಡ್ತಾನೆ ಇರ್ತಾರೆ. ಅವ್ರಿಗೆಲ್ಲೋ ಮನಸ್ಸಲ್ಲಿ ಒಂದು ಕಾಡ್ತಾನೆ ಇತ್ತು, ಈ ಥರದ್ದು ಬೇಸ್ ಆನ್ ಸಬ್ಜೆಕ್ಟ್ ಮಾಡಬೇಕು, ಒಂದು ಬುಡಕಟ್ಟು ಜನಾಂಗ, ಆದಿವಾಸಿ ಜನಾಂಗಗಳ ಬಗ್ಗೆ. ಯಾಕಂದರೆ ಈಗ ಏನಾಗಿದೆ ಅಂದರೆ, ಈಗಿನ ಜನ್ರೇಷನ್ ಒಂದಡಿ ಎರಡಡಿ ಜಾಗಕ್ಕೋಸ್ಕರ ಎಷ್ಟೋ ಕೊಲೆಗಳಾಗಿದೆ, ಎಷ್ಟೋ ಮನಸ್ತಾಪಗಳಾಗ್ತಾಯಿದೆ. ಅದೇ ನೀವು ಒಂದು 40 ವರ್ಷ ಹಿಂದೆ ಹೋದರೆ ಆ ಬುಡಕಟ್ಟು ಜನಾಂಗ ದೈವ ಮೇಲಿಟ್ಟಿರೋಂತಹ ಪ್ರೀತಿ ಹೇಗಿತ್ತು, ಅವ್ರ ಕಲ್ಚರ್ ಹೇಗಿತ್ತು, ಅವ್ರ ಸಂಸ್ಕೃತಿ ಹೇಗಿತ್ತು, ನಾವು ಬರೀ ಬುಕ್ಸಲ್ಲಿ ಓದಿದ್ದೀವಿ, ಕೇಳಿದ್ದೀವಿ. ಆದರೆ ಈ ಜನ್ರೇಷನ್ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ 40 ವರ್ಷ ಹಿಂದೆ ಹೋದರೆ ಹೇಗಿರುತ್ತೆ ಅನ್ನೋದಷ್ಟೇ ನಾವು ಮಾಡಿರೋ ಒಂದು ಕಮರ್ಷಿಯಲ್ಲು ಕೋರ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ಕೊರಗಜ್ಜ ದೈವ, ಸೊ ಯಾಕೆ ಕೋರ ಅಂತ ಹೆಸರಿಟ್ವಿ ಮೂಲ ಕಾರಣ ಅಂದರೆ, ಆದರೆ ಒಂದು ದೃಶ್ಯದಲ್ಲಿ ಬಂದು ಆ ಕೊರಗಜ್ಜ ದೈವ ಬಂದು ಆ ಮಗುಗೆ ಹೆಸರಿಡ್ತಾರೆ. ನನ್ನ ಮೊದಲನೇ ಅಕ್ಷರ ಬಂದು ಕೋರ, ಆ ಕೊರಗಜ್ಜ ಕೋರ ಅಂತ ಇಟ್ಟು ಎರಡು ಅಕ್ಷರ ನಾವು ಸೇರಿಸಿ ಕೋರ ಅಂತ ಸಿನಿಮಾ ನಾವು ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡಿದ್ವಿ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಣ್ಣ ಹೇಳ್ದಾಗೆ ಮಲೆನಾಡು ಅಂದರೆ ಒಂದು ದೈವಗಳು ನಡೆದಾಡುವ ಒಂದು ಊರು ಅಂತ ಹೇಳ್ತೀವಿ. ಖಂಡಿತ ಅದಕ್ಕೆ ಯಾವುದೇ ರೀತಿ ಒಂದು ಅವಮಾನ ಮಾಡ್ತಾರ ಅಥವಾ ಒಂದು ಚ್ಯುತಿ ಆಗೋ ಥರ ನಾವು ಆ್ಯಕ್ಚುಲಿ ನಮ್ಮ ಮಾಡಲೇಬೇಕಾದ್ರೆ, ಯಾಕಂದರೆ ಇಲ್ಲಿ ಕಮರ್ಷಿಯಲ್ ಅನ್ನೋದ್ರ ಜೊತೆಗೆ ಕೆಲವೊಂದು ಎಲಿಮೆಂಟ್ಸ್ ಇಟ್ಕೊಂಡು ಮಾಡಬೇಕಾದ್ರೆ ಅದ್ರದ್ದು ಒಂದು ಸೊಗಡು, ಆಮೇಲೆ ಅದ್ರದ್ದೇ ಒಂದು ತುಂಬ ಸೂಕ್ಷ್ಮವಾಗಿ ಅದನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲರೂ ಒಂದು ದೈವ ಅಂದರೆ ಒಂದು ಎಮೋಷನ್ಸ್ ಇರುತ್ತೆ. ಆ ಎಮೋಷನ್ ಜೊತೆ ಆಟ ಆಡೋಕೆ ಹೋಗ್ಬಾರ್ದು. ನಾವು ತುಂಬ ಭಯ ಭಕ್ತಿಯಿಂದ ಮಾಡಿದಂತಹ ಸಿನಿಮಾ. ಖಂಡಿತ ನೀವು ಸಿನಿಮಾ ನೋಡಿದ್ಮೇಲೆ ಒಂದು ನಮ್ಮ ಸಿನಿಮಾ ಅಂತ ಹೇಳ್ಕೊಳ್ಳೋಷ್ಟು ಒಂದು ಪ್ರೌಡ್ ಖಂಡಿತ ನಮ್ಮ ಮಲೆನಾಡೋರ್ಗಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಏಪ್ರಿಲ್ 18ರಂದು ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾಯಿದೆ. ಕನ್ನಡ, ತಮಿಳು, ತೆಲುಗು ಏಕಕಾಲದಲ್ಲಿ ಬಿಡುಗಡೆ ಆಗ್ತಿದೆ. ಸೊ ನಿಮ್ಮ ಪ್ರೋತ್ಸಾಹ ಇಲ್ಲದ್ರೆ ನಾವೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು 4 ಜನಕ್ಕೆ ಹೇಳ್ಬೋದು ಅಷ್ಟೇ. ಸೊ ನಿಮ್ಮ ಮುಖಾಂತರ, ನಿಮ್ಮ ಪತ್ರಿಕೋದ್ಯಮ ಮುಖಾಂತರ ಅದು ತಲುಪಿಸಿದಾಗ ಓಕೆ.
ತಿಂಗಳು 18ನೇ ತಾರೀಕು ಕೋರ ಸಿನಿಮಾ karnataka ರಾಜ್ಯದಲ್ಲಿ ಎಲ್ಲ ಥಿಯೇಟ್ರುಗಳು, ಎಲ್ಲ PVR ಮಾಲ್ಗಳಲ್ಲೂ ಅತ್ಯಂತವಾಗಿ ನಮ್ಮ ರತ್ನಮ್ಮ ಪ್ರೊಡಕ್ಷನ್ ಮುಖಾಂತರ ನಾನು ಲಾಂಚ್ ಆಗ್ತಾ ಇದ್ದೀನಿ. ಇದೇ 18ನೇ ತಾರೀಕು ರಿಲೀಸ್ ಆಗ್ತಿದೆ ಸಿನಿಮಾ. ಎಲ್ಲರೂ ಆಶೀರ್ವಾದ ಮಾಡಿ, ಹಾರೈಸಿ, ಪ್ರೀತಿ ಮಾಡಿ, ನಮ್ಮ ಕೋರ ಟೀಮನ್ನು ಗೆಲ್ಲಿಸಿ. ನಮ್ಮ ಮೂರ್ತಿ ಅಣ್ಣ ಹೇಳ್ದಂಗೆ ಇವತ್ತು ಕನ್ನಡ ಪರಭಾಷೆ ಸಿನಿಮಾಗಳು ಏನೇನು ರಿಲೀಸ್ ಆಗ್ತಿದೆ ಅದಕ್ಕೆಲ್ಲ ಯಾವ ಥರ ಸಾಥ್ ಕೊಡ್ತಿದ್ದೀರಾ, ಅದೆಲ್ಲ ಬಿಟ್ಟು ನಮ್ಮ ಕನ್ನಡ ಸಿನಿಮಾನ ಬೆಳೆಸ್ಬೇಕು.
ಹಾರೈಸಬೇಕು, ಆಶೀರ್ವಾದ ಮಾಡಬೇಕು. ಇವತ್ತು ಕೆಲವರೆಲ್ಲ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾಗಳು ಮಾಡ್ತಾರೆ, ಕೆಲವು ಓಡ್ತಾರೆ, ಕೆಲವು ಓಡಲ್ಲ. ಈ ಸಿನಿಮಾಗೆ ಕೋರ ಎಸ್ಪೆಷಲಿ ಈ ಸುತ್ತಮುತ್ತ ಮಲೆನಾಡು ಏನು ಲೊಕೇಶನ್ ವೈಸು ಯಾವ್ದಕ್ಕೂ ಕಾಂಪ್ರಮೈಸ್ ಆಗ್ದೇ ಒಂದು ಪ್ರಾಪರ್ಟಿ ಆಗಿರ್ಬೋದು, ಒಂದು ಕ್ಯಾಮ್ರಾ ಆಗಿರ್ಬೋದು, ಒಂದು ಸಾಂಗ್ಸ್ಗಳಾಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲದಕ್ಕೂ ತುಂಬ ಕಷ್ಟಪಟ್ಟು ಖರ್ಚು ಮಾಡಿ ಮೂರ್ತಿನ ಒಂದು ಒಳ್ಳೆ ಅದ್ಭುತವಾಗಿ ರತ್ನಮ್ಮ ಪ್ರೊಡಕ್ಷನಲ್ಲಿ ನನ್ನ ಲಾಂಚ್ ಮಾಡಿದ್ದಾರೆ. ಯಾಕೆ ರಿಯಾಲಿಟಿ ಶೋ ನೋಡಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು, indian ಡ್ಯಾನ್ಸ್ ಎಲ್ಲದರಲ್ಲೂ ಗೆದ್ದಿದ್ದೆ. ಸಿನಿಮಾ ಅಂತ ಬಂದಾಗ ನನ್ನ ಲೈಫಲ್ಲಿ ಒಂದು ಅಚೀವ್ಮೆಂಟ್ ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು. ಎಲ್ಲೋ ಒಂದು ತರಕಾರಿ ಮಾರ್ಕೊಂಡಿದ್ದ ಹುಡುಗ ಇವತ್ತು ಸಿನಿಮಾನ ಮಾಡ್ತಾರೆ ಅಂದರೆ ಯಾರೂ ಮುಂದೆ ಬರಲ್ಲ. ಅದಕ್ಕೆ ಮುಂದೆ ಬಂದು ಮೂರ್ತಿನ ನನ್ನ ಹೀರೋ ಆಗಿ ನಮ್ಮ ಡೈರೆಕ್ಟ್ರು ಒರಟ ಶ್ರೀ ಅವರು ನನಗೆ ಡೈರೆಕ್ಷನ್ ಮಾಡಿ ತುಂಬ ಖುಷಿ ಆಗುತ್ತೆ.
ಸಿನಿಮಾ ಬಂದು ಕಾಂತಾರಕ್ಕಿಂತ ಮುಂಚೆ ಮಾಡಿರೋಂಥ ಸಿನಿಮಾ. ಕಾಂತಾರ ಮುಂಚೆನೇ ನಾವು ಈ ಸಬ್ಜೆಕ್ಟ್ನ ಕತೆ ಮಾಡಿದ್ದು. ಬಟ್ ನಾವು ಅದರ್ ಲ್ಯಾಂಗ್ವೇಜ್ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬಟ್ ನಮ್ಮ ಸಿನಿಮಾ ಹೇಳ್ತೀನಲ್ಲ, ನಾವು ಕತೆ ಏನು ಬೇಕು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದು ಬಿಟ್ಟರೆ ಕಾಲ್ಪನಿಕ ನಾವೇನೂ ಬೇಕಂತ ತುರ್ಕಿಲ್ಲ ಒಂದು. ಆಮೇಲೆ ನಮ್ಮದು ಪಕ್ಕ ಒಂದು ಆದಿವಾಸಿ ಬುಡಕಟ್ಟ ಜನಾಂಗ, ಹಿಂದೆ ಅವರೇನು ದೈವ ಆರಾಧನೆ ಪೂಜೆ ಮಾಡ್ತಿದ್ರು ಆ ಕಂಟೆಂಟ್ ಬೇಸ್ ಮೇಲೆ ಕತೆ ಮಾಡಿದ್ವಿ. ತುಂಬ ಅದ್ಭುತ ಇದೆ. ಒಂದು ಸರಿ ನೀವು ಥಿಯೇಟ್ರೊಳಗೆ ಬಂದು ನೋಡಿದ್ರು ಕೂಡ ಈಚೆ ಬಂದಾಗ ಬಿಡಪ್ಪ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಕೋರ ಅಂತ ಹೇಳ್ತಾರೆ. ಆ ಮಟ್ಟಕ್ಕೆ ಚೆನ್ನಾಗಿ ಮಾಡಿದ್ವಿ ಸರ್. ತೆಲುಗು ತಮಿಳು ಸೇಲ್ ಆಗಿದೆ. ಸೊ ಒಂದೇ ದಿವಸ ಅದನ್ನು ರಿಲೀಸ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗಾಗಿ ದಯವಿಟ್ಟು ಈ ನಮ್ಮ ಏನು ದೈವನಾಡು ಅಂತ ಹೇಳ್ಬೋದು, ನಮ್ಮ ಮಂಗಳೂರು, ಉಡುಪಿ, ಕುಂದಾಪುರ ಭಾಗ ದೈವನಾಡು ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಎಲ್ಲ ದೇವಾನ್ ದೇವತೆಗಳ ಆಶೀರ್ವಾದ ನಮ್ಮ ಕೋರ ಸಿನಿಮಾ ಮೇಲಿದೆ. ನಾವು ಇವತ್ತು ಬೆಳಗ್ಗೆ ಮಲೆನಾಡು ಬಂದೇಟಿಗೆ ಫಸ್ಟು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗಿ ಅಮ್ಮನ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಬಂದು ಅಲ್ಲ.
ಆಶೀರ್ವಾದ ಪ್ರೀತಿ ಇರಲಿ. ಕೊರಗಜ್ಜನ ಎರಡು ಅಕ್ಷರನೇ ಕೋರ. ದೈವ ಭಕ್ತಿ ಇಟ್ಕೊಂಡು ಒಂದು ಸಿನಿಮಾ ಮಾಡುವ ಆ ಕಾಂಟೆಂಟ್ ಬೇಸಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಗೆದ್ದಿದೆ. ಈ ಕೋರ ಸಿನಿಮಾನು ಗೆಲ್ಲಿಸಿ ಇಡೀ karnataka ಜನ ಆಶೀರ್ವಾದ ಮಾಡಿ. ಹುಬ್ಳಿ, ಧಾರವಾಡ, ಉತ್ತರ karnataka ಏನಿದೆ ಆ ಕಡೆ ಎಲ್ಲನೂ ಪ್ರಮೋಷನ್ ಮಾಡಿಕೊಂಡು ಇವತ್ತು ಇದು ಉಡುಪಿಗೆ ಬಂದಿದ್ದೀವಿ. ಒಂದು ಪ್ರೆಸ್ ಮೀಟ್ ಮಾಡಿಕೊಂಡು ಈ ಉಡುಪಿ ಜನ ಮತ್ತು ಸುತ್ತಮುತ್ತ ಇರೋಲ್ಲ ನಮ್ಮ ಉಡುಪಿ ಡಿಸ್ಟಿಕ್ಕು, ತಾಲೂಕು, ಹೋಬ್ಳಿ, ಗ್ರಾಮ ಎಲ್ಲರೂ ನಮ್ಮ ಕೋರನ ಗೆಲ್ಲಿಸಿ ಆಶೀರ್ವಾದ ಮಾಡಿ ಹಾರೈಸಿ. ಓಡ್ಕೊಂಬಂದ್ರೆ ಸುಂಟ್ರಗಾಳಿ, ಹಾರ್ಕೊಂಬಂದ್ರೆ ಸುನಾಮಿ ಅವಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.